ಇದು ಮುಲ್ಬಾಗಲ್ ತಾಲೂಕು ಹೆಚ್ಚುಗೊಳ್ಳಿ ಗ್ರಾಮ ಪಂಚಾಯತಿ ನಾಚಗುಂಡ್ಲಹಳ್ಳಿ ಗ್ರಾಮ ಇದು ನಮ್ಮೂರು ಇದು ನಮ್ಮೂರು ಕರ್ನಾಟಕದಲ್ಲಿ ಕೊನೆ ಬಾರ್ಡ್ರಲ್ಲಿ ಇರೋದು ನಮ್ಮೂರ್ಗೆ ಗವರ್ಮೆಂಟ್ ಸೌಲಭ್ಯ ಬರೋದೇ ಕಡಿಮೆ ಆ ಬಂದಿರೋದ್ರಲ್ಲೂ ಕಾಮಗಾರಿ ಇಷ್ಟೊಂದು ಕಳಪೆ ಮಾಡಿದ್ದಾರೆ ಅಂದ್ರೆ ಇದು ನಮ್ದು ಹಳೆ ಸ್ಕೂಲ್ ಇತ್ತು ಅದ್ ಬಿದ್ದೋಗ ಗವರ್ನಮೆಂಟ್ ಈ ಸ್ಯಾಂಕ್ಷನ್ ಮಾಡಿದೆ ಆದ್ರೆ ನೋಡಿದ್ರೆ ಈ ಕಾಮಗಾರಿ ಹೆಂಗಿದೆ ಅಂದ್ರೆ ನೋಡಿ ಕಾಲಮ್ಸ್ ಎಲ್ಲ ಹಿಂಗೆ ಫೂಟಿಂಗ್ ಎಲ್ಲೋ ಇದೆ ಕಾಲಮ್ಸ್ ಇಲ್ಲಿ ಇದ್ ಮಾಡಿದ್ದಾರೆ ಇಲ್ಲಿ ಹಿಂಗೆ ಹಿಂಗೆ ಬನ್ನಿ ಇಲ್ಲಿ ನೋಡಿದ್ರೆ ಇದು ಸ್ಲಾಬ್ ಮೊನ್ನೆ ರೀಸೆಂಟ್ ಆಗಿ ಒಂದ್ ಮಂತ್ ಆಯ್ತು ಈ ಸ್ಲಾಬ್ ಆಗ್ಬಿಟ್ಟು ಈ ಸ್ಲ್ಯಾಬ್ ಅಲ್ಲಿ ಈ ಸ್ಲ್ಯಾಬ್ ಅಲ್ಲಿ ದಾ ಇದು ಕಾಲಮ್ ಆ ಕಾಲಮ್ ಇಂದ ಅದ್ ಬೀಮ್ ಹೋಗಿದೆ ನೋಡಿ ಆ ಬೀಮ್ ಗು ಜಾಯಿಂಟ್ ಆಗಿಲ್ಲ ಕಾಂಕ್ರೀಟ್ ಆ ಫುಲ್ ಕಮ್ಮಿ ಆರ್ ಸಿ ಸಿ ಕಾಣಿಸ್ತಾನೆ ಇದೆ ಇದು ಇದು ನೋಡಿದ್ರೆ ಗೊತ್ತಾಗುತ್ತೆ ಸರಿಯಾಗಿ ಕ್ಯೂರಿಂಗ್ ಆಗಿಲ್ಲ ನೋಡಿ ಹೆಂಗ್ ದೂಡ್ ಹೋಗ್ತಾ ಇದೆ ಇದ್ರಲ್ಲಿ ಸಿಮೆಂಟ್ ಬಿದ್ದಿದ್ರೆ ಹಿಂಗ್ ಹೋಗ್ತಾ ಇತ್ತ ಎಲ್ಲ ದೂಡ್ ದೂಡ್ ಹೋಗ್ತಾ ಇದೆ ದ ನೋಡಿ ದಾ ಸಿಮೆಂಟ್ ಆಗಿದ್ರೆ ಹಿಂಗ್ ಹೋಗುತ್ತೆ ಸರ್ ನೀವೇ ನೋಡಿ ಇನ್ನು ಬನ್ನಿ ಸರ್ ಇದು ನಮ್ ಕಾಮಗಾರಿ ನೋಡ್ತಾ ಇದೀರಾ ಸಿಮೆಂಟ್ ಬಿದ್ದಿದ್ರೆ ಹಿಂಗ್ ಹೋಗುತ್ತಾ ಇದು ಪ್ಲಾಸ್ಟಿಕ್ ಮಾಡಿಲ್ಲ ಕಾಂಕ್ರೀಟ್ ಹಾಕಿರೋದು ಸಿ ಬನ್ನಿ ಇದು ಒಂದ್ ತಿಂಗ್ಳಾಗಿದೆ ಸ್ಲ್ಯಾಬ್ ಆಗ್ಬಿಟ್ಟು ಈ ಸ್ಲ್ಯಾಬ್ ಒಂದ್ಸಲ ನೋಡಿದ್ರೆ ನಮ್ಗೆ ಮೈ ಹಂಗೆ ಬೆಚ್ಚಿಬಿಡುತ್ತೆ ನೋಡಿ ಎಷ್ಟಿದೆ ಸ್ಲ್ಯಾಬ್ ಕಮ್ಮಿ ಅಂದ್ರೂ ಒಂದು ಅರ್ಧ ಅಡಿ ಕೆಳಗಡೆಗೆ ಇದಾಗಿದೆ ಇದ್ರಲ್ಲಿ ಸಣ್ಣ ಮಕ್ಕಳು ವಾಸಿಸೋದು ಹಾ ನಾವ್ ಹೆಂಗೆ ಎಷ್ಟು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಹೆಂಗ್ ಮಕ್ಕಳ ಕಳ್ಸೋದು ಈ ಬಿಲ್ಡಿಂಗ್ ಎಷ್ಟು ಮಾತ್ರ ನಿಲ್ಲುತ್ತೆ ಬನ್ನಿ ಈ ಕಾಲಮ್ಸ್ ಎಲ್ಲಾ ಜಾಯಿಂಟ್ಸ್ ನೋಡಿ ಇದೆ ದ ಅಲ್ಲಿ ನೋಡಿ ಇಲ್ಲ ಮತ್ತೆ ಆರ್ ಸಿ ಸಿ ಎಲ್ಲಾ ಓಪನ್ ರಾಡ್ಸ್ ಎಲ್ಲಾ ಹಂಗೆ ಓಪನ್ ಇದೆ ಇದೊಂದ್ಸಲ ನೋಡಿ ಸರ್ ನಿಮ್ಗೆ ಮೈ ಹೆಂಗೆ ಬೆಚ್ಚಬಿದ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಊರವರು ಮೊನ್ನೆ ಮತ್ತೆ ಬಂದಿದ್ರು ಅವರು ಕಾಮಗಾರಿ ಸ್ಟಾರ್ಟ್ ಮಾಡಕ್ಕೆ ನಾವೆಲ್ಲ ಸೇರ್ಬಿಟ್ಟು ಇದನ್ನ ನಿಲ್ಸಿದೀವಿ ಇಲ್ಲ ನಾವ್ ಇದ್ ಮೇಲ ಮೇಲಧಿಕಾರಿಗಳು ತಲುಪಿಸ್ತೀವಿ ಈ ಕಾಮಗಾರಿ ನಿಲ್ಸ್ಬಿಡಿ ಇದನ್ನ ಹೊಸ ಹೊಸದಾಗ ಮತ್ತೆ ಮಾಡ್ಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಬಿಟ್ಟು ಅವ್ರನ್ನ ಕಲ್ಸ್ಬಿಟ್ಟಿದೀವಿ ಇದು ಮೇಲಾಧಿಕಾರಿಗಳಿಗೆ ಹೋಗೋ ತನಕ ನೀವು ಶೇರ್ ಮಾಡಿ ಈ ತರ ಕಾಮಗಾರಿ ಇನ್ನೆಲ್ಲೂ ನಡೆಯೋದ್ ಬೇಡ ಗವರ್ನಮೆಂಟ್ ಕೊಡುತ್ತೆ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಆದ್ರೆ ಈ ತರ ಕಾಮಗಾರಿ ಬೇಡ ಅಂತ ಹೇಳ್ಬಿಟ್ಟು ನನ್ ಮನವಿ ಮಾಡ್ಕೊತೀನಿ ನೋಡಿ ಸರ್ ನಾವು ಕೂಡ ಸಿವಿಲ್ ಇಂಜಿನಿಯರಿಂಗ್ ಗೆ ಓದಿರೋದು ನಮಗೂ ಈ ಕನ್ಸ್ಟ್ರಕ್ಷನ್ ಬಗ್ಗೆ ಒಂದ್ ಸ್ವಲ್ಪ ಐಡಿಯಾ ಇದೆ ಕಾಲಮ್ಸ್ ಯಾವತ್ತು ಸ್ಟ್ರೈಟ್ ಆಗಿ ಪ್ಲಂಬಗೆ ಇರಬೇಕು ನಾ ಇಲ್ಲಿ ನೋಡಿ ಎಷ್ಟು ಎಷ್ಟು ಗ್ಯಾಪ್ ಇದೆ ನೋಡಿ ಇಷ್ಟೊಂದು ಬೆಂಡ ಆಗಿದೆ ಇದು ನಿಲ್ಲುತ್ತೆನಾ ಈ ಕಾಲಮ್ಸ್ ಎಲ್ಲ ನಿಲ್ಲುತ್ತಾ ನೋಡಿ ಒಂದ್ ಸ್ವಲ್ಪನು ಕಾಂಕ್ರೀಟ್ ಸರಿಯಾಗಿದೆ ಕ್ಯೂರಿಂಗ್ ಆಗಿಲ್ಲ ಪ್ಯಾಕ್ ಅಪ್ ಆಗಿಲ್ಲ ಸರಿಯಾಗಿ ಎಲ್ಲ ಆ ಆಗಿ ಹೋಗಿದೆ ಇದನ್ನ ದಯವಿಟ್ಟು ನೀವು ಇದನ್ನ ಮೇಲಾಧಿಕಾರಿಗಳವರೆಗೂ ಶೇರ್ ಮಾಡಬೇಕು ನಾಚಗುಂಡ್ಲಳ್ಳಿ ಸರ್ ಇದು ಮುಲ್ಬಾಗಲ್ ತಾಲೂಕು ದುಕ್ಷಂದ್ರ ಹೋಬ್ಳಿ ಹೆಚ್ಗೊಳ್ಳಲಿ ಗ್ರಾಮ ಪಂಚಾಯತ್ ಸೇರಿರೋದು ಕರ್ನಾಟಕ ಲಾಸ್ಟ್ ಬಾರ್ಡ್ರ್ ಇದು ನಮ್ಮೂರ್ ಲಾಸ್ಟ್ ಬಾರ್ಡ್ರ್ ನಾಚಗುಂಡ್ ಸರ್ ಗೋಕುಂಟೆ ಪಕ್ಕದಲ್ಲಿ ಬರೋದು ಸರ್ ನಾವ್ ಆಗ್ಲಿಂದ ನಿಮ್ಗೆ ತೋರಿಸಿದೀವಿ ಇದು ನಮ್ಗೆ ನಮ್ಮೂರಲ್ಲಿ ಹಳೆ ಸ್ಕೂಲ್ ಒಂದಿತ್ತು ಅದು ಶಿಥಿಲವಾಗಿ ಹೋಗ್ಬಿಟ್ಟು ಮಳೆ ಬಂದ್ರೆ ಎಲ್ಲಾ ನೀರ್ ಸೋರೋ ಸ್ಟೇಜ್ ಅಲ್ಲಿ ಇತ್ತು ಅದರಿಂದ ಸರ್ಕಾರಕ್ಕೆ ನಾವೆಲ್ಲ ರಿಕ್ವೆಸ್ಟ್ ಪಾರ್ಕೌಟ್ ಮೇಲೆ ಅದು ನಮ್ಗೆ ಸ್ಕೂಲ್ ಗ್ರಾಂಟ್ ಮಾಡಿದೆ ಮಾಡದ್ಮೇಲೆ ಈ ಕಾಮಗಾರಿ ನೋಡಿದ್ರೆ ನಮ್ಗೆಲ್ಲ ಭಯ ಆಗ್ತಿದೆ ಸರ್ ಇದು ನಿಲ್ಲುತ್ತಾ ಅಂತ ಹೇಳ್ಬಿಟ್ಟು ಇದಕ್ಕೆ ಮಕ್ಕಳು ಕಳ್ಸೋದು ಅಂತಾನೆ ಫಸ್ಟ್ ಆಫ್ ಆಲ್ ಭಯ ಆಗ್ತಾ ಇದೆ ನೀವೇನ್ ಕ್ಯೂರಿಂಗ್ ಆಗಿಲ್ಲ ಕಾಲಮ್ ಸಿಮೆಂಟ್ ಸರಿ ಇರ್ಲಿಲ್ಲ ಸ್ಲಾಬ್ ಎಲ್ಲ ಬೆಂಡ್ ಆಗಿ ಹೋಗಿದೆ ಒಳಗಡೆಲ್ಲಾ ಶ್ರೀಂಕ್ ಆಗೋಗಿದೆ ಅದಕ್ಕೆ ನಾವು ಈ ಕಾಮಗಾರಿನ ಸ್ಟಾಪ್ ಮಾಡಿಸ್ಬಿಟ್ಟು ಇದಕ್ಕೆ ಮೇಲಾಧಿಕಾರಿಗಳು ಒಂದ್ಸಲ ವಿಸಿಟ್ ಮಾಡಿ ಇದನ್ನ ನೋಡ್ಬಿಟ್ಟು ನೆಕ್ಸ್ಟ್ ಪ್ರೋಸೆಸ್ ಅವ್ರು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದೀವಿ ಸರ್ ಇದು ಸ್ಟಾರ್ಟ್ ಆಗಿ ಅಪ್ರಾಕ್ಸಿಮೆಟ್ಲಿ ಒಂದು ವರ್ಷ ಆಗಿರುತ್ತೆ ಫೂಟಿಂಗ್ ಸ್ಟಾರ್ಟ್ ಆದಾಗಿಂದ ಈ ರೀಸೆಂಟ್ ಆಗಿ ಒಂದ್ ಸ್ಲಾಬ್ ಆಕೆ ಒಂದ್ ತಿಂಗ್ಳಾಗಿದೆ ಸರ್ ನಮ್ಮೂರಲ್ಲಿ ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ಜನ ಮಕ್ಳಿದ್ದಾರೆ ಹಳೆ ಕಟ್ಟಡದಲ್ಲಿ ಒಂದರಿಂದ ಐದನೇ ಕ್ಲಾಸ್ ತನಕ ಜೊತೆಗೆ ಇನ್ನ ಅಂಗನವಾಡಿಗೆ ಅಂಗನವಾಡಿ ಮಕ್ಕಳು ಅಲ್ಲೇ ಇದಾರೆ ಸರ್ ಅದಕ್ಕೂ ಬಿಲ್ಡಿಂಗ್ ಇರಲಿಲ್ಲ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ ಇಲ್ಲೇ ಪಕ್ಕದಲ್ಲೇ ಅಂಗನವಾಡಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಅದು ಇನ್ನೇನ್ ಫಿನಿಶ್ ಆಗಿದೆ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ವರ್ಕ್ ಮುಗ್ದಿದೆ ಆದ್ರೆ ಇನ್ನು ಅದು ಇನಾಗ್ರೇಷನ್ ಆಗಿಲ್ಲ ಏನು ಕಟ್ಟಡ ಬೇಕು ಅಂತನಾ ಇದು ಇದ್ರ ಬಗ್ಗೆ ನಾವು ಆಲ್ರೆಡಿ ನಮ್ಮ ಸ್ಕೂಲ್ ಅಲ್ಲಿ ನಮ್ಮ ಸ್ಕೂಲ್ ಟೀಚರ್ ಇವರೆಲ್ಲ ಇದ್ರ ಬಗ್ಗೆ ಲೆಟರ್ ಬರೆದು ಇದ್ರದ್ದು ಫೋಟೋಸ್ ಎಲ್ಲ ತಗೊಂಡು ಬಿ ಓ ಸರ್ ಒಂದು ಪಿ ಡಬ್ಲ್ಯೂ ಡಿ ಆಫೀಸಲ್ಲಿ ಒಂದು ಕೊಡ್ತೀವಿ ಅಂತ ಹೇಳಿದಾರೆ ಲಾಸ್ಟ್ ಟೈಮ್ ಇದನ್ನ ಮತ್ತೆ ಇದನ್ನ ರಿಪೇರ್ ಕೆಲಸ ಮಾಡಕ್ ಬಂದಾಗ ನಾವೆಲ್ಲ ಬೇಡ ಇದು ಕೆಲಸ ಮಾಡಬೇಡಿ ಅಹ್ ನಾವ್ ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದ್ರ ಅವ್ರ ಸಲಹೆ ಪಡ್ಕೊಂಡೇ ಇದ್ ಮಾಡೋಣ ಯಾಕಂದ್ರೆ ಯಾವಾಗ್ ಬೀಳುತ್ತೋ ಅಂತ ಗೊತ್ತಿಲ್ಲ ಅವ್ರು ಬಂದು ನೋಡಿದ್ರೆ ಅವ್ರಿಗಾದ್ರೆ ಗೊತ್ತಾಗುತ್ತೆ ಆಮೇಲೆ ಜವಾಬ್ದಾರಿ ಅವ್ರಿಗೆ ಇರುತ್ತೆ ಸರ್ ಈಗ ನಾವು ಏಕಾಏಕಿ ಮಾಡಿಸ್ಬಿಟ್ರೆ ಅದು ಯಾರು ಜವಾಬ್ದಾರಿ ಓದ್ತಾರೆ ಸರ್ ಈ ತರ ಫ್ಯೂಚರ್ ಅಲ್ಲಿ ಏನಾದ್ರು ಬಿದೋಗ್ಬಿಟ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್ ಮತ್ತೆ ಇನ್ನೊಂದ್ ಹೇಳ್ಬೇಕು ಅಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಓದೋರು ಮ್ಯಾಕ್ಸಿಮಮ್ ನೂರ್ ತೊಂಬತ್ತೊಂಬತ್ತು ಪರ್ಸೆಂಟ್ ಬಡವರು ಮಕ್ಳೇ ಇರ್ತಾರೆ ಸರ್ ಯಾರು ಈಗ ಸ್ವಲ್ಪ ಏನಾದ್ರು ಸ್ವಲ್ಪ ದುಡ್ಡಿದೆ ಇದೆ ಯಾರು ಸರ್ಕಾರಿ ಶಾಲೆಗೆ ಹಾಕಲ್ಲ ಆಲ್ಮೋಸ್ಟ್ ಎಲ್ಲ ಬಡವರೇ ಬರೋದು ಆ ಬಡವರು ಮಕ್ಕಳು ಎಲ್ಲ ಬಂದು ಇದ್ರಲ್ಲಿ ಕೂತಿದಾಗ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅವ್ರ ಜೀವನಕ್ಕೆ ಹೆಂಗೆ ಸರ್ ಅವ್ರ ತಂದೆ ತಾಯಿಗೆ ಯಾರು ಜವಾಬ್ದಾರಿ ಸಹ ಜವಾಬ್ದಾರಿ ಇರ್ತಾರೆ ಅವ್ರಿಗೆ ಅವ್ರ ಆಸೆ ಎಲ್ಲ ಅವ್ರ ಮಕ್ಳ ಮೇಲೆ ಇಟ್ಕೊಂಡಿರ್ತಾರೆ ಆ ಮಕ್ಳಿಗೇನಾದ್ರು ಹೆಚ್ಚು ಕಮ್ಮಿ ಇದ್ರಿ ಯಾರ್ ಸರ್ ಇದಕ್ಕೆ ಹೊಣೆ ಹೋಗ್ತಾರೆ ಅದಕ್ಕೆ ನಾವು ಏನ್ ಮನವಿ ನಿಮ್ ಮುಖಾಂತರ ಏನ್ ಮನವಿ ಮಾಡ್ಕೊತೀವಿ ಅಂತ ಹೇಳಿದ್ರೆ ಇದಕ್ಕೆ ಯಾರು ಸಂಬಂಧಪಟ್ಟಿದೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಇರ್ಬೋದು ಇಲ್ಲಾಂದ್ರೆ ಜಿಲ್ಲಾ ಪಂಚಾಯತ್ ಯಾರು ಪ್ರತಿಯೊಬ್ರು ಬಿ ಒ ಸಾಹಿಬ್ರಿಗೂ ನಾವು ಮನವಿ ಮಾಡ್ತೀವಿ ಅವರು ಬಂದು ಇದನ್ನ ಎಂ ಎಲ್ ಎ ತನಕ ತಲುಪ್ಬಿಟ್ಟು ಇದಕ್ಕೆ ಸೂಕ್ತ ಕ್ರಮ ಕೈಗೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತಾ ಇದೀವಿ ಎಲ್ಲರಿಗೂ ನಮಸ್ಕಾರ ಸೊ ನಮ್ಮ ಸ್ಕೂಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವ ಅವರು ನಾಗರಾಜ್ ಅವರು ಸೊ ಅವರು ಅವ್ರ ಮುಖಾಂತರ ನಾವು ಇಲ್ಲಿ ಬಂದಿದ್ವಿ ಸೊ ಏನು ಅಂತಂದ್ರೆ ಇದು ಗವರ್ಮೆಂಟ್ ಶಾಲೆ ಸೊ ಗವರ್ಮೆಂಟ್ ಶಾಲೆಗೆ ಎಲ್ಲರೂ ಬಡವ್ರ ಮಕ್ಳು ಬರೋ ಅಂತ ಶಾಲೆ ಸೊ ಅವರು ಆ ಶಾಲೆಗೆ ಎಲ್ಲರೂ ಬಂದು ನೀಟಾಗಿ ಎಲ್ರು ಓದ್ಕೊಬೇಕು ಸೊ ಇಲ್ಲಿರೋ ಇಲ್ಲಿರೋ ಜನರು ಸೊ ಎಲ್ರು ಬಡವ್ರ ಮಕ್ಕಳೆ ಸೊ ಇಲ್ಲಿರೋ ಮಕ್ಳಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರದಿಂದ ಒಂದು ಏನೋ ನಾವು ಒಂದು ಅವ್ರ ಹತ್ರ ಒಂದು ಶಾಲೆನ ಆ ಪ್ರಾರಂಭಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದ್ ಅವ್ರ ಹತ್ರ ಏನೋ ಒಂದು ಕೈ ಜೋಡಿಸಿ ಸೊ ಕೇಳ್ಕೊಂಡ್ ಬಂದಿದೀವಿ ಸೊ ಅದು ಏನು ಅಂತಂದ್ರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಲ್ಲಾ ನೀಟಾಗಿ ಸ್ಟಾರ್ಟ್ ಮಾಡಿ ಇವಾಗ ಬೇಜವಾಬ್ದಾರಿಯಿಂದ ಕೆಲ್ಸಗಳು ಮಾಡ್ತಾ ಇದ್ದಾರೆ ಸೊ ಅದಕ್ಕಾಗಿ ಏನು ಅಂತಂದ್ರೆ ಸೊ ನೀಟಾಗಿ ನಮ್ಗೆ ಏನೇನು ಅದಕ್ಕೆ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಅದನ್ನೆಲ್ಲ ಏನೇನೋ ನಾವು ಪ್ರಯತ್ನ ಮಾಡ್ತಾ ಇದೀವಿ ಸೊ ಅದೇ ಪ್ರಕಾರ ಸೊ ಇಲ್ಲಿ ನಮ್ಮ ಯಾರು ಇದನ್ನ ಪ್ರಾರಂಭಿಸಿದಾರೋ ಸೊ ಅವರು ಪರವಾಗಿ ನಮ್ಗೆ ನೀಟಾಗಿ ಫಿನಿಶ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ ಸೊ ಅದ್ರ ಪ್ರಕಾರ ಸೊ ಎಲ್ಲರೂ ಅದೇ ರೀತಿಯಾಗಿ ನಮ್ಗೆ ಯಾರ್ಯಾರು ನಮ್ಗೆ ಸ್ಕೂಲ್ ಬೇಕು ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿದಾರೋ ಸೊ ಅವರೆಲ್ಲಾ ಬಂದು ನಮ್ಗೆ ಸ್ಕೂಲ್ ನ ಫಿನಿಶ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತ ಇದೀವಿ ಯಾಕೆಂದ್ರೆ ಈ ತರ ಕೆಲ್ಸಗಳು ಈ ಗವರ್ನಮೆಂಟ್ ಶಾಲೆ ಅಂತ ಅಂದಾಗ ಸೊ ಎಲ್ರು ಈ ತರ ಕೇರ್ಲೆಸ್ ಆಗಿ ಕೆಲಸಗಳು ಮಾಡ್ತಾರೆ ಸೊ ಅದು ಆ ಕೆಲಸಗಳು ಸ್ವಲ್ಪ ನೀಟಾಗಿ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತ ಇದೀವಿ ಅದೇ ರೀತಿ ಹೇಳ್ಬೇಕು ಅಂದ್ರೆ ಸರ್ ಈಗ ಈ ಗಡಿನಾಡು ಪ್ರಾಂತ್ಯದಲ್ಲಿ ನಮ್ಮ ಒಂದೇ ಊರಲ್ಲ ಪ್ರತಿ ಗಡಿನಾಡಿನಲ್ಲಿ ಏನಾಗುತ್ತೆ ಅಂದ್ರೆ ಪಕ್ಕದ ರಾಜ್ಯದ ಭಾಷೆ ಆಕರ್ಷಿತವಾಗಿರುತ್ತೆ ನಮ್ಮ ಪೂರ್ವ ಕಾಲದಿಂದಲೂ ಅಷ್ಟೇ ಇಲ್ಲೆಲ್ಲ ತೆಲುಗು ಜಾಸ್ತಿ ಆ ತೆಲುಗು ಜಾಸ್ತಿ ಜನಜನಿತವಾಗಿದ್ದು ಅಲ್ಲಿ ಎಲ್ಲ ತೆಲುಗು ಮಾತಾಡೋ ಪರಿಸ್ಥಿತಿ ಉಂಟಾಗಿತ್ತು ನಾವು ಚಿಕ್ಕಂದಿಂದ ನಾವು ಶಾಲೆಗೆ ಹೋದ್ಮೇಲೆ ನಾವು ಕನ್ನಡ ಮಾತಾಡೋದು ಕಲ್ತಿದ್ದು ಅಲ್ಲಿ ಅದಕ್ಕಿಂತ ಮುಂಚೆ ಕನ್ನಡ ಇಲ್ಲಿ ಮಾತಾಡ್ತಾ ಇರ್ಲಿಲ್ಲ ಈಗ ನಾವು ಕನ್ನಡ ಶಾಲೆಗೆ ಹೆಚ್ಚು ಒತ್ತು ಕೊಟ್ಬಿಟ್ಟು ಕನ್ನಡ ಮಾತಾಡ್ಸ್ಬೇಕು ಪ್ರತಿ ಮಕ್ಕಳು ಶಾಲೆಯಲ್ಲಿ ಕನ್ನಡ ಮಾತಾಡಬೇಕು ಮನೇಲಿ ಕನ್ನಡ ಮಾತಾಡಬೇಕು ಕನ್ನಡ ಬೆಳೆಸಬೇಕು ಕನ್ನಡ ಉಳಿಸ್ಬೇಕು ಅಂತ ನಾವು ಶ್ರಮ ಪಡ್ತೀವಿ ಈ ಆಂಧ್ರದಲ್ಲಿ ನೋಡಿದ್ರೆ ಈಗ ಅಮ್ಮ ಒಡಿ ಅದು ಇದು ಹೊಸ ಸ್ಕೀಮ್ ಕೊಟ್ಬಿಟ್ಟು ವರ್ಷಕ್ಕೆ ಹದಿನೈದು ಲಾ ಸಾವಿರ ಕೊಡ್ತೀವಿ ಅದು ಇದು ಅಂತ ಹೇಳ್ಬಿಟ್ಟು ಆಕರ್ಷಣೆ ಮಾಡ್ತಿದ್ದಾರೆ ನಾವು ಅಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ ಬಟ್ ಏನು ಅಂದ್ರೆ ನಮ್ಗೆ ಇರೋ ಶಾಲೆನ ಉತ್ತಮವಾಗಿ ಕಟ್ಟಡ ಕೊಡಿ ಉತ್ತಮ ಎಜುಕೇಶನ್ ಕೊಡಿ ಅಂತ ಕೇಳ್ತೀವಿ ಆ ಎಜುಕೇಶನ್ ಕೊಟ್ಬಿಟ್ಟು ನಮ್ ಕನ್ನಡನ ಉಳಿಸ್ಬೇಕು ನಮ್ ಕನ್ನಡನ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ನಾವು ಮನವಿ ಮಾಡ್ಕೊತಾ ಇದೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ